Pregnancy ಯಲ್ಲಿ BP ಬರಬಹುದು. BP Pregnancy ಯಲ್ಲಿ ಬರೋದು ಒಳ್ಳೇದಲ್ಲ. ಬಂದರೆ ಅದನ್ನು ತೋರಿಸ್ಕೊಳ್ದೆ ನೆಗ್ಲೆಕ್ಟ್ ಮಾಡೋದು ಕೂಡ ಒಳ್ಳೇದಲ್ಲ. ಹೆಣ್ಮಕ್ಳಿಗೆ BP ಬಂದಾಗ ಅವ್ರ ಕಾಲು ಊದ್ಕೊಳ್ಳೋದು, ಮುಖ ಊದ್ಕೊಳ್ಳೋದು, ಇಡೀ ದೇಹ ಊದ್ಕೊಂಡಂಗೆ ಆಗೋದು, ತಲೆನೋವು ಬರೋದು, ವಾಂತಿ ಜಾಸ್ತಿ ಆಗೋದು, ಎದೆ ಜಾಗದಲ್ಲಿ ನೋವು ಬರೋವಂಥದ್ದು, ಈ ರೀತಿಯಾದ ಸಿಂಪ್ಟಮ್ಸ್ಗಳಿರುತ್ತೆ. ಈಗ 100 ಜನ ಗರ್ಭಿಣಿಯರಿದ್ದಾರೆ ಅನ್ನೋದಾದರೆ ಅದರಲ್ಲಿ 20% ಜನ ಗರ್ಭಿಣಿಯರಿಗೆ ಗರ್ಭಪಾತ ಆಗೋ ಸಾಧ್ಯತೆಗಳಿರುತ್ತೆ. ಎಸ್ಪೆಷಲಿ ಈಗಿನ ಕಾಲದಲ್ಲಿ ಗರ್ಭಪಾತಗಳು ಜಾಸ್ತಿ ಆಗ್ತಿರೋದು ಒಂದು ಕಾರಣ ಏನಂದರೆ ಲೈಫ್ ಸ್ಟೈಲಿಂದ. ನಿಮ್ಮ ಆಹಾರ ಅಭ್ಯಾಸ ಹಾಗೂ ನಿಮ್ಮ ದೈನಂದಿನ ಚಟುವಟಿಕೆಗಳು ಹೇಗಿದೆ, ನಿಮ್ಮ ಸ್ಟ್ರೆಸ್ ಏನಾದ್ರು ಜಾಸ್ತಿ ಇದೆಯಾ ಅನ್ನೋದ್ರ ಮೇಲೂ ಕೂಡ ನಿಮ್ಮ Abortion ನಾವು ಪ್ರಿಡಿಕ್ಟ್ ಮಾಡ್ತೀವಿ. ಹೆಣ್ಣು ಮಕ್ಕಳು ಪ್ರತಿ ಸರಿನೂ Pregnancy ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆನೇ ಬಂದು ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದ್ರಿಂದ, Pregnancy ಡಿಟೆಕ್ಟ್ ಆದಮೇಲೆ ಡಾಕ್ಟರ್ ಹತ್ರ ಟೈಮ್ ಟೈಮಿಗೆ ಬರೋದ್ರಿಂದ ನಾವು ಈ ಗರ್ಭಪಾತನ ಅವಾಯ್ಡ್ ಮಾಡ್ಬೋದು. Pregnancy ಯಲ್ಲಿ BP ಬರಬಹುದು. ಅದನ್ನು ನಾವೇನಂತ ಕರಿತೀವಿ ಅಂದರೆ ಪ್ರೀ ಎಕ್ಲಾಂಪ್ಸಿಯಾ ಅಥವಾ ಹೈಪರ್ ಟೆನ್ಷನ್ ಇನ್ Pregnancy ಅಂತ ಕರಿತೀವಿ. ಇದು ಯೂಶಲಿ ಯಾವಾಗ ಶುರು ಆಗುತ್ತೆ ಅನ್ನೋದಾದರೆ 28 ವಾರಗಳಾದಮೇಲೆ, ಅಂದರೆ 7ನೇ ತಿಂಗಳಾದಮೇಲೆ. ಇದರ ಸೂಚನೆಗಳೇನು? ಹೆಣ್ಮಕ್ಳಿಗೆ BP ಬಂದಾಗ ಅವ್ರ ಕಾಲು ಊದ್ಕೊಳ್ಳೋದು, ಮುಖ ಊದ್ಕೊಳ್ಳೋದು, ಇಡೀ ದೇಹ ಊದ್ಕೊಂಡಂಗೆ ಆಗೋದು, ತಲೆನೋವು ಬರೋದು, ವಾಂತಿ ಜಾಸ್ತಿ ಆಗೋದು, ಎದೆ ಜಾಗದಲ್ಲಿ ನೋವು ಬರೋವಂಥದ್ದು, ಈ ರೀತಿಯಾದ ಸಿಂಪ್ಟಮ್ಸ್ಗಳಿರುತ್ತೆ. ಈ ರೀತಿಯಾದ ಸಿಂಪ್ಟಮ್ಸ್ ನಿಮ್ಗೇನಾದ್ರು ಇದ್ದರೆ ಖಂಡಿತವಾಗ್ಲೂ ಆಸ್ಪತ್ರೆಗೆ ಬಂದು ದಯವಿಟ್ಟು ತೋರಿಸ್ಕೊಳ್ಳಿ. ಅರ್ಲಿಯಾಗಿ ಡಿಟೆಕ್ಟ್ ಆಗಿರುವಂತಹ ಹೈಪರ್ ಟೆನ್ಷನ್ ಇದ್ದರೆ ನಾವು ಮಾತ್ರೆಯಿಂದ ಕಂಟ್ರೋಲ್ ಮಾಡ್ಬೋದು ಅಂತ ನೋಡಿಕೊಂಡು ಮಗು ಬೆಳವಣಿಗೆ ಚೆನ್ನಾಗಿದ್ದರೆ ಅದನ್ನು ನಾವು ಅಟ್ಲೀಸ್ಟ್ 34 ವಾರ ಅಂದರೆ 8 ತಿಂಗಳವರೆಗೂ ಕರ್ಕೊಂಡೋಗಿ ನಂತರ ಅವರಿಗೆ ಡೆಲಿವರಿ ಮಾಡಬೇಕಾಗುತ್ತೆ. ಈಗ ಲೇಟ್ ಆಗಿ ಬಂದಿರುವಂಥ ಲೇಟ್ ಆನ್ಸೆಟ್ ಹೈಪರ್ ಟೆನ್ಷನ್ ಏನಾದ್ರು ಇದ್ದರೆ, ಅಂದರೆ 37 ಆದ ನಂತರ 37 ವಾರಗಳಾದ ನಂತರ ಬಂದಿರುವಂಥ BP ಆದರೆ ಅವರಿಗೆ ಚೆಕ್ ಮಾಡಿ ಬ್ಲಡ್ ಟೆಸ್ಟ್ಗಳನ್ನೆಲ್ಲ ಮಾಡಿಸ್ಕೊಂಡು ಎಷ್ಟು ಸಿವಿಯರ್ ಆಗಿದೆ, ಸಿಂಪಲ್ ಆಗಿದೆ ಅಥವಾ ತುಂಬ ಸಿವಿಯರ್ ಆಗಿದೆ ಅಂತ ನೋಡಿಕೊಂಡು ಅವ್ರಿಗೆ ನಾರ್ಮಲ್ ಅಥವಾ ಸಿಸೇರಿಯನ್ ಡೆಲಿವರಿ ಮಾಡ್ತೀವಿ. BP Pregnancy ಯಲ್ಲಿ ಬರೋದು ಒಳ್ಳೇದಲ್ಲ. ಬಂದರೆ ಅದನ್ನು ತೋರಿಸ್ಕೊಳ್ದೆ ನೆಗ್ಲೆಕ್ಟ್ ಮಾಡೋದು ಕೂಡ ಒಳ್ಳೇದಲ್ಲ. ದಯವಿಟ್ಟು BP ಏನಾದ್ರು ಜಾಸ್ತಿ ಆಗಿದ್ದರೆ Pregnancy ಯಲ್ಲಿ ಡಾಕ್ಟರ್ ಹತ್ರ ಖಂಡಿತ ಬಂದು ತೋರಿಸ್ಕೊಳ್ಳಿ. ಒಂದ್ಸರಿ BP ಏನಾದ್ರು ಡಿಟೆಕ್ಟ್ ಆಗಿದ್ದರೆ, ಸಿವಿಯರ್ ಆಗಿದ್ದರೆ ಇಮಿಡಿಯೇಟಾಗಿ ಡೆಲಿವರಿ ಮಾಡ್ತೀವಿ. ಇಲ್ಲ ಮೈಲ್ಡ್ ಆಗಿದೆ ಅನ್ನೋದಾದರೆ ಮಾತ್ರೆಗಳನ್ನ ಕೊಟ್ಟು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ಗರ್ಭಪಾತ ಅಥವಾ Abortion ಅಂದರೆ ಏನಂತ ಕರಿತೀವಿ ನಾವು? ಸಾಮಾನ್ಯವಾಗಿ ಎಲ್ಲ Pregnancy, ಈಗ 100 ಜನ ಗರ್ಭಿಣಿಯರಿದ್ದಾರೆ ಅನ್ನೋದಾದರೆ ಅದರಲ್ಲಿ 20% ಜನ ಗರ್ಭಿಣಿಯರಿಗೆ ಗರ್ಭಪಾತ ಆಗೋ ಸಾಧ್ಯತೆಗಳಿರುತ್ತೆ. ಎಸ್ಪೆಷಲಿ ಈಗಿನ ಕಾಲದಲ್ಲಿ ಗರ್ಭಪಾತಗಳು ಜಾಸ್ತಿ ಆಗ್ತಿರೋದು ಒಂದು ಕಾರಣ ಏನಂದರೆ ಲೈಫ್ ಸ್ಟೈಲಿಂದ. ಎಷ್ಟು ಸ್ಟ್ರೆಸ್ ಇರುತ್ತೆ ಅವ್ರಿಗೆ, ಅವರ ಆಹಾರ ಅಭ್ಯಾಸ ಹೇಗಿದೆ, ಅದಾದಮೇಲೆ ಯಾವ ವಯಸ್ಸಲ್ಲಿ ಅವ್ರು ಗರ್ಭಿಣಿಯರಾಗ್ತಾರೆ. ತುಂಬ ಚಿಕ್ಕ ವಯಸ್ಸಲ್ಲಿ ಗರ್ಭಿಣಿಯರಾಗೋದ್ರಿಂದನೂ ಕೂಡ ಅಬಾರ್ಷನ್ಸ್ ಆಗುತ್ತೆ. ಹಾಗೂ ವಯಸ್ಸಾದ ನಂತರ ಅಂದರೆ 35 ನಂತರ ಆಗುವಂಥ ಗರ್ಭಾವಸ್ಥೆಯಲ್ಲೂ ಕೂಡ ಅಬಾರ್ಷನ್ಸ್ ಆಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ನಿಮ್ಮ ಆಹಾರ ಅಭ್ಯಾಸ ಹಾಗೂ ನಿಮ್ಮ ದೈನಂದಿನ ಚಟುವಟಿಕೆಗಳು ಹೇಗಿದೆ, ನಿಮ್ಮ ಸ್ಟ್ರೆಸ್ ಏನಾದ್ರು ಜಾಸ್ತಿ ಇದೆಯಾ ಅನ್ನೋದ್ರ ಮೇಲೂ ಕೂಡ ನಿಮ್ಮ Abortion ನಾವು ಪ್ರಿಡಿಕ್ಟ್ ಮಾಡ್ತೀವಿ. ಯಾರಿಗೆ ಥೈರಾಯ್ಡ್ ಡಿಸೀಸಸ್ ಇರುತ್ತೆ, ಇಲ್ಲಾಂದರೆ ಯಾರಿಗೆ ಡಯಾಬಿಟೀಸ್ ಇರುತ್ತೆ, ಅವರು ಕೂಡ ಜಾಸ್ತಿಯಾಗಿ ಈ ರೀತಿಯಾದ ಗರ್ಭಪಾತ ಆಗುತ್ತೆ. ಇಲ್ಲಾಂದರೆ ನಾವೇನಂತ ಕರಿತೀವಿ, ಜೆನೆಟಿಕ್ ಅಬ್ನಾರ್ಮ್ಯಾಲಿಟಿ. ಜೆನೆಟಿಕ್ ಅಬ್ನಾರ್ಮ್ಯಾಲಿಟಿ ಅಂದರೆ ಏನು? ಅನುವಂಶೀಯವಾಗಿ ಈಗ ತಂದೆ ತಾಯಿಲಿ ಇರುವಂತಹ ಕಣಗಳಿಂದ ಏನಾದ್ರು ಗರ್ಭಾವಸ್ಥೆಯಲ್ಲಿ ತಪ್ಪಾಗಿದ್ದರೆ ನೆಕ್ಸ್ಟ್ ಒಂದ್ಸರಿ ಬ್ಲೈಟೆಡ್ ಓಮ್ ಅಂತ ಕರಿತೀವಿ. ಇಲ್ಲಾಂದರೆ ಜೆನೆಟಿಕ್ ಡಿಸಾರ್ಡರ್ಸ್ ಅದು ತಾನಾಗೆ ಅಬಾರ್ಟ್ ಆಗೋಗ್ತವೆ. ಅದ್ರ ಜೊತೆಗೆ ನಾವೇನಂತ ಕರಿತೀವಿ, ಅನಾಮಲಸ್ ಯೂಟ್ರಸ್, ಅಂದರೆ ಗರ್ಭಕೋಶದಲ್ಲಿರುವಂಥ ಕೆಲವೊಂದು ಬದಲಾವಣೆಗಳಿಂದ ಅಥವಾ ಗರ್ಭಕೋಶದ ಬಾಯಿ ಓಪನ್ ಆಗಿಬಿಟ್ರೆ ಕೂಡ ಈ ರೀತಿಯಾದ ಗರ್ಭಪಾತದ ಸಮಸ್ಯೆಗಳು ಜಾಸ್ತಿ ಆಗುತ್ತೆ. ಅದಕ್ಕಾಗಿ ಹೆಣ್ಣು ಮಕ್ಕಳು ಪ್ರತಿ ಸರಿನೂ Pregnancy ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆನೇ ಬಂದು ಒಂದ್ಸರಿ ಡಾಕ್ಟರ್ ಹತ್ರ ತೋರಿಸ್ಕೊಳ್ಳೋದ್ರಿಂದ, Pregnancy ಡಿಟೆಕ್ಟ್ ಆದಮೇಲೆ ಡಾಕ್ಟರ್ ಹತ್ರ ಟೈಮ್ ಟೈಮಿಗೆ ಬರೋದ್ರಿಂದ ನಾವು ಈ ಗರ್ಭಪಾತನ ಅವಾಯ್ಡ್ ಮಾಡ್ಬೋದು.